ಎಷ್ಟೋ ವರ್ಷದ ನಮ್ಮ ಕೆಲಗಳಲೆ ಗ್ರಾಮಸ್ಥರ ಕನಸು ನನಸಾಗ್ತಾ ಇದೆ, ಬನ್ನಿ ನೋಡೋಣ. ಇದೇ ನೋಡಿ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೆಲಗಳಲೆ ಗ್ರಾಮದಲ್ಲಿ ಈ ಸುಂದರವಾದ ಕಲ್ಲಿನ ದೇವಸ್ಥಾನವನ್ನ ನೂರಾರು ಜನರ ಕೈ ಸೇರಿ ಸುಂದರವಾದ ದೇವಸ್ಥಾನವನ್ನ ಈ ರೀತಿ ನಿರ್ಮಾಣವನ್ನ ಮಾಡುತ್ತಿದ್ದಾರೆ. ಈ ದೇವಸ್ಥಾನವನ್ನ ಪೂರ್ಣವಾಗಿ ಕಲ್ಲಿನಿಂದಲೇ ಈ ರೀತಿ ಸುಂದರವಾಗಿ ಮಾಡಲ್ಪಡುತ್ತಿದೆ. ಗರ್ಭಗುಡಿಯ ಮುಂಭಾಗವು ಈ ರೀತಿಯಾಗಿ ದ್ವಾರವನ್ನು ಹೊಂದಿದ್ದು, ಒಳಭಾಗದಲ್ಲಿ ಈ ರೀತಿ ದೇವರನ್ನ ಪ್ರತಿಷ್ಠಾಪಿಸಲು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಹೊರಭಾಗದಲ್ಲಿಯೂ ಸಹ ಈ ಸುಂದರವಾದ ದೇವಸ್ಥಾನವನ್ನ ಕಲ್ಲಿನಿಂದ ಈ ರೀತಿ ಕೆತ್ತಲ್ಪಟ್ಟಿದೆ. ಈ ದೇವಸ್ಥಾನದ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನಾ ಸಮಾರಂಭವನ್ನು
ಮುಂದಿನ ತಿಂಗಳು ಫೆಬ್ರವರಿ ಎಂಟು ಹಾಗೂ ಒಂಬತ್ತರಂದು ಹಮ್ಮಿಕೊಳ್ಳಲಾಗಿದೆ.
ಈ ಕಾರ್ಯಕ್ರಮದ ವೈದಿಕ ನೇತೃತ್ವವನ್ನ ನಾನೇ ವಹಿಸಿದ್ದ ಕಾರಣ ಈ ಕಾರ್ಯಕ್ರಮದ ಬಗ್ಗೆ ಕೆಲ ಮಾತುಗಳನ್ನು ಗ್ರಾಮಸ್ಥರಿಗೆ ಹೇಳುತ್ತಾ, ಹಾಗೆ ಈ ಕಾರ್ಯಕ್ರಮ ಯಾವ ರೀತಿ ಇರಬೇಕೆಂಬ ಮಾಹಿತಿಯನ್ನ ತಿಳಿಸುತ್ತಾ, ದೇವಸ್ಥಾನ ಪ್ರತಿಷ್ಠಾಪನೆಗೆ ಒಂದೂವರೆಯಿಂದ ಎರಡು ಲಕ್ಷ ರು ಕಾಣಿಕೆಯನ್ನು ಕೇಳುತ್ತಾರೆ. ಆದರೆ ನಮಗೆ ಕಾಣಿಕೆಯ ಅವಶ್ಯಕತೆ ಇಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಕೊಟ್ಟರೆ ಸಾಕು, ನಮ್ಮ ಜೊತೆ ಬರುವ ಅವರ ಸಂಭಾವನೆಯನ್ನು ಕೊಟ್ಟರೆ ಸಾಕು.
ಪಂಡಿತರಿಗೆ
ನನಗೇನಾದರೂ ಕೊಡಬೇಕೆಂದರೆ ಬಡವರಿಗೆ ಹಾಗೂ ಅನಾಥ ಮಕ್ಕಳಿಗೆಂದೇ ನಾನು ನಿರ್ಮಾಣವನ್ನು ಮಾಡಿರ್ತಕ್ಕಂಥ ರೈತ ಗುರುಜಿ ಚಾರಿಟಬಲ್ ಟ್ರಸ್ಟ್ಗೆ ಕೈಲಾದ ಸಹಾಯವನ್ನು ಮಾಡಿ ಉಳಿದ ಹಣವನ್ನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬಳಸಿ. ಯಾವುದೇ ದೇವಸ್ಥಾನ ಪ್ರತಿಷ್ಠಾಪನೆ ಇದ್ದರೂ ನಮಗೆ ತಿಳಿಸಿ, ಅವರಿಗೆ ಸಂಭಾವನೆಯನ್ನು ಕೊಟ್ಟರೆ ಸಾಕು, ಉಳಿಕೆ ಹಣವನ್ನು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಬಳಸಿ ಅಂತ ಹೇಳುತ್ತಾ, ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ದೇವರುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸುತ್ತೇನೆ.
ನಮ್ಮ ಜೊತೆ ಬರುವ ಪುರೋಹಿತರಿಗೆ.
ವಿಡಿಯೋದಲ್ಲಿ ತಪ್ಪಿದ್ದರೆ ಮನ್ನಿಸಿ, ಅಕೌಂಟ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.